ಒಳಗಡೆ
ಏಯ್, ನಾನ್ ಜಾಸ್ತಿ ಮಾತಾಡ್ಲಿಕ್ಕೆ ಅಲ್ದೇನೆ ಯಾರ್ದು ಫಸ್ಟ್ ಹೇಳು ಅಂತ ಇದ್ರೆ ಏನ್ ಮಾತಾಡ್ತಾ ಇದ್ಯಾ? ಹೇಳ್ತಾ ಇದ್ದಾನೆ ನೀನ್ ಯಾರು ಅಂತ.
ಅಯ್ಯೋ ಅಮ್ಮನೇ, ಇಷ್ಟೊತ್ತವರೆಗೂ UI ಪಿಕ್ಚರ್ದು ಬಿಟ್ಟಿ ಸ್ಟೋರಿ ಕೇಳ್ಬಿಟ್ಟು ಇವಾಗ ನೋಡಿದ್ರೆ.
ಏಯ್, ನಿನ್ ಮಕನ ಮಳೆ ಮಡ್ಕ ಫೋನ ಏನ್ ಬಿಟ್ಟಿಸೋಕೆ ನಿಂಗೆ ಕೇಳ್ತಾ ಇದ್ನ ನೋಡಕ್ಕೆ ನೀನ್ ನೋಡ್ಬಿಟ್ ಬಂದಿರೋ ನೀನು.
ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ Sunil Suni trap ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಉಪೇಂದ್ರ ರವರ UI cinema. ನಾನು ಕೂಡ ನೋಡ್ಕೊಂಬಂದೆ, ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಬೊಂಬಟಾಗಿದೆ. ಸೊ ಈ ಸಿನಿಮಾ ವಿಚಾರವಾಗಿ ಒಬ್ರಿಗೆ ಕಾಲ್ ಮಾಡಿ ಸಖತ್ತಾಗಿ ಟ್ರ್ಯಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ರುಕ್ಕು ಅಂತ ನಂಬರ್ ಕಳಿಸಿದ್ದಾರೆ, ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಸೊ ಬನ್ನಿ ಕಾಲ್ ಮಾಡುವ, ತಡ ಮಾಡಿದೆ ರುಕ್ಕುಗೆ.
ಹಲೋ ಹೇಳಿ,
ಹಲೋ ರುಕ್ಕು, ಎಲ್ಲಿದ್ದೀರಾ?
ಯಾರು ಹೇಳಿ?
ನಾನು ಲೋಕಿ.
ಯಾರು ಹೇಳಿ?
ಹೇಳ್ತೀನಿ ಯಾರು ಎತ್ತ ಅಂದ್ಬಿಟ್ಟು ಕಾವ್ಯ ಫೋನ್ ಮಾಡಿಲ್ಲ
ಯಾರ್ ಫಸ್ಟ್ ಹೇಳಿದ್ರೆ ನಾನು ಹೇಳ್ತೀನಿ. ನೀವ್ ಯಾರು ಹೇಳ್ದೆ ಲೋಕಿ ಲೋಕಿ ಅನ್ಬಿಟ್ರೆ?
ಅಂದ್ಬಿಟ್ರೆ ಅಂದರೆ ನನ್ನ ಹೆಸರು ಅದಕ್ಕೆ ಅಂದ್ಬಿಟ್ಟೆ ಹಂಗೆ, ಇನ್ನೇನಲ್ಲಿ.
ನಿಮ್ ಹೆಸ್ರೇನು?
ಅಯ್ಯೋ ನಿನ್ನ ಕಿವಿಗೆ ತಗೊಬಂದು ಕೊಂಡ್ಸಿಕಾಕ, ನನ್ನ ಹೆಸ್ರೇ ಲೋಕಿ.
ಎಲ್ಲಿ ಅವ್ರು ನೀವು ಅಂತ ಕೇಳ್ತಾ ಇರೋದು, ಯಾರ್ ಲೋಕಿ ಅಂತ ಕೇಳ್ತಾ ಇರೋದು ನಾನು.
ಹೇಳ್ತೀನಿ ಅಪ್ಪ, ಇಲ್ಲಿ ಕಾವ್ಯ ಎಂಥ ಕೆಲಸ ಮಾಡೋಳೆ ಗೊತ್ತಾ?
ನನ್ಗೆ ಯಾರು ಅಂತ ಗೊತ್ತಿಲ್ಲ ಸರ್. ಯಾರ್ ಕಾವ್ಯ ಯಾರು ಅಂತ ಗೊತ್ತಿಲ್ಲ.
ಹಂಗೆ ಹೇಳೋಳ, ಹಿಂಗೆ ಗೊತ್ತಿಲ್ಲ ಅಂತಲೇ ಹೇಳು ಅಂತ ಹೇಳ್ಕೊಟ್ಟವಳ.
ನನ್ಗೆ ಯಾರು ಅಂತ ಗೊತ್ತಿಲ್ಲ, ಸುಮ್ನೆ ತಲೆ ತಿನ್ಬೇಡಿ. ಯಾರು ಅಂತ ಫಸ್ಟ್ ಹೇಳಿ ಆಮೇಲೆ ಹೇಳ್ತೀನಿ ಅಂತ. ಯಾರು ಅಂತಾನೆ ಗೊತ್ತಿಲ್ಲ, ಹೇಳಿ ಹೇಳಿ ಅಂದ್ರೆ.
ತಲೆ ಏಯ್ ನನಗೆ ತಲೆ ತಿಂತಿರೋದು ಅವಳು. ಇಲ್ಲಿ ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ದೆ. ಇಲ್ಲಿ ಫೋನ್ ಮಾಡಿದ್ಲು. ಫೋನ್ ಮಾಡಿಬಿಟ್ಟು ಉಪೇಂದ್ರ ಅವ್ರದ್ದು UI picture ನೋಡ್ದ ಅಂತ ಕೇಳಿದ್ಲು.
ಹಾ ಹಾ
ನಾನು ಹ್ಞೂ ನೋಡ್ಕೊ ಬಂದೆ ಅಂತ ಅಂದೆ.
ಹಾ
Focus ಸಿಕ್ತಾ ಅಂತ ಅಂದ್ಲು.
ಹ್ಮ್
ಏನು ಫೋಕಸ್ಸು ಏನು ಏನು ಅಂದ ಹಂಗಂದರೆ ಅಂದೆ. ಏನು ಪಿಕ್ಚರ್ ಸ್ಟೋರಿ ಅಂತ ಕೇಳಿದ್ಲು.
ಹ್ಮ್
2-3 ಸೀನ್ ಹೇಳಿದೆ.
ಹ್ಮ್
ಹೇಳಿದ ತಕ್ಷಣ ನಿನಗೆ Focus ಸಿಕ್ಕಿಲ್ಲ ಬಿಡು, Focus ಸಿಕ್ಕಿದ್ಮೇಲೆ ನಾನು ಫೋನ್ ಮಾಡಿಬಿಟ್ಟು ಹೇಳು ಅಂದ್ಬಿಟ್ಟು ಫೋನೇ ಕಟ್ ಮಾಡಿಬಿಟ್ಲು.
ಹಾ
ನನಗೆ ಏನು ಫೋಕಸ್ಸು ಏನು ಅಂತ ಅಲ್ಲಿ ನೋಡಿದ್ರೆ ಒಬ್ಬ ಬಂದು ಪಿಕ್ಚರ್ ನೋಡ್ಕೊಬಂದು ಮೊಬೈಲ್ ಹೊಡೆದಾಕ್ತಾನೆ.
ಹಾ
ಇನ್ನೊಬ್ಬ ಗಂಡ ಹೆಂಡ್ತಿ ಬಂದ್ಬಿಟ್ಟು ಪಿಕ್ಚರ್ ನೋಡ್ಕೊಬಂದು ಹೆಂಡ್ತಿ ತಾಳಿ ಕೆಟ್ಬಿಟ್ಟು ಗಂಡನ ಕೈಲಿ ಕೊಡ್ತಾಳೆ, ಇನ್ಮೇಲೆ ನಿನ್ನ ದಾರಿ ನಿನಗೆ ನನ್ನ ದಾರಿ ನನಗೆ ಅಂತ ಹೇಳ್ತಾಳೆ.
ಹಾ
ಇನ್ನೊಬ್ಬ ಫ್ರೆಂಡ್ಸ್ನ ಪಿಕ್ಚರ್ ಕರ್ಕೊಂಡೋಗಿರ್ತಾನೆ. ಪಿಕ್ಚರ್ ನೋಡ್ಕೊ ಬಂದ್ಬಿಟ್ಟು ವಾಪಸ್ಸು ಬಂದ್ಬಿಟ್ಟು ಫೋನ್ ತಗೊಂಡು ಅವ್ನ ಫ್ರೆಂಡಿಗೆ ಫೋನ್ ಮಾಡ್ಬಿಟ್ಟು, ಲವ್ ನಿನ್ನ ಹೆಂಡ್ತಿಗೆ ನನ್ನ ಕಂಡ್ರೆ ಇಷ್ಟ ಅಲ್ವಾ, ಇನ್ಮೇಲೆ ನನ್ನ ಹೆಂಡ್ತಿ ನೀನೇ ಮಡಿಕೊ ಅಂದ್ಬಿಟ್ಟು ಮೊಬೈಲ್ ಎಸ್ಬಿಟ್ಟು ಇರೋಪರ ದುಡ್ಡೆಲ್ಲ ಕೊಟ್ಬಿಟ್ಟು ಫ್ರೆಂಡ್ಸ್ ಕೈಲಿ ಹಂಚ್ಬಿಟ್ಟು ಹೊಟ್ಟೋಯ್ತಾನೆ.
ಹ್ಮ್ ಹ್ಮ್
ಈ ನನಗೆ ನೆನಪಿದ್ದಿದ್ದು ಇದು ಹೇಳ್ದೆ ಇಷ್ಟು ಅಂದ್ಬಿಟ್ಟು, ಬಿಡು ಬಿಡು ನಿಂತ ಏನೋ ತಲೆ ಕೆಟ್ಟೋಗೈತೆ, ನಿನ್ನ ಫೋಕಸ ಸಿಕ್ಕಿಲ್ಲ ಅಂದ್ಬಿಟ್ಟು ತಲೆಗೆ ಅವಳು ಫೋನ್ ಮಾಡ್ದಂಗೆ ಬಿಸಿ ಆಗ್ಬಿಟ್ಟೈತೆ ತಲೆ ನಂದು.
ಹಾ ಒಂದ್ ನಿಮಿಷ, ನೀನ್ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಒಂದು ನಿಮಿಷ ಅಲ್ಲ,
ಯಾರಂತ ಹೇಳ್ದೆ ಸುಮ್ನೆ ತಲೆ ತಿಂತಾ ಇದ್ರೆ ನನ್ಗೇನ್ ಗೊತ್ತಾಗ್ಬೇಕು? ನೀನ್ ಯಾರು, ಯಾಕ್ ಕಾವ್ಯನ್ ಬಗ್ಗೆ ಹೇಳ್ತಾ ಇದೀಯಾ ಅಂತ ಅದನ್ ಫಸ್ಟ್ ಹೇಳು.
ಏಯ್ ಜಪಾನ್ ಕೋತಿ, ನಾನೆಲ್ಲಿ ತಲೆ ತಿಂತಾ ಇದ್ದೀನಿ ಪಿಕ್ಚರ್ದು, ನನಗೆ ಅಲ್ಲಿ ಒಳಗಡೆ.
ಏಯ್, ನಾನ್ ಜಾಸ್ತಿ ಮಾತಾಡ್ಲಿಕ್ಕೆ ಅಲ್ದೇನೆ ಯಾರ್ದು ಫಸ್ಟ್ ಹೇಳು ಅಂತ ಇದ್ರೆ ಏನ್ ಮಾತಾಡ್ತಾ ಇದ್ಯಾ? ಹೇಳ್ತಾ ಇದ್ದಾನೆ ನೀನ್ ಯಾರು ಅಂತ.
ಅಯ್ಯೋ ಅಮ್ಮನೇ, ಇಷ್ಟೊತ್ತವರೆಗೂ UI ಪಿಕ್ಚರ್ದು ಬಿಟ್ಟಿ ಸ್ಟೋರಿ ಕೇಳ್ಬಿಟ್ಟು ಇವಾಗ ನೋಡಿದ್ರೆ
ಏಯ್, ನಿನ್ ಮಕನ ಮಳೆ ಮಡ್ಕ ಫೋನ ಏನ್ ಬಿಟ್ಟಿಸೋಕೆ ನಿಂಗೆ ಕೇಳ್ತಾ ಇದ್ನ ನೋಡಕ್ಕೆ ನೀನ್ ನೋಡ್ಬಿಟ್ ಬಂದಿರೋ ನೀನು.
ನಿನಗೆ ಕರ್ಕೊಂಡೋಗಿ ರೂಮಲ್ಲಿ ಕೂಡ ಬಿಟ್ಟು ಪಿಕ್ಚರ್ ತೋರಿಸ್ಬಿಡ್ತೀನಿ ಹಿಂಗೆಲ್ಲ.
Hello hello,
Hello, Hunsur police station ಇಂದ ಯಾರೀ ಮಾತಾಡ್ತಿರೋದು?
ಏಯ್, ಹುಣಸೂರು ಅಲ್ದೋದ್ರೆ ಭದ್ರಾವತಿ ಪೊಲೀಸ್ ಸ್ಟೇಷನ್ ಆಗಿರಲಿ, ಒಳ್ಳೆ ಆಫ್ರಿಕಾದಿಂದ ತಪ್ಪಿಸ್ಕೊಂಬಂದ್ರೆ ಕ್ವಾಣ ಥರ ಆಡಬೇಡಿ. ನೆಟ್ಟಿಗೆ ನಾನು ಹೇಳ್ತಿರೋದು ಕೇಳಿ ಮಾತನಾಲಿ.
ಹಾ, ಆಫ್ರಿಕಾದಿಂದಲೇ ತಪ್ಪಿಸ್ಕೊಂಡ್ ಬಂದಿರೋದು ಕೋಣಗಳು.
ಏನು ಬಾಯಿಗೆ ಬಂದಂಗೆ ಮಾತು
ಬನ್ನಿ ಇಲ್ಲಿ, ಅದ್ ಯಾರು ಹುಣಸೂರ್ ಪೊಲೀಸ್ ಸ್ಟೇಷನ್ ಹತ್ರ ಬರ್ರಿ.
ಬರೋದಲ್ಲ ಅಲ್ಲಿ. ಅದು ಯಾವುದೋ UI ಪಿಕ್ಚರಲ್ಲಿ ಉಪೇಂದ್ರ ಲಾಳ ಹಾಕೊಂಡಿರ್ತಾನೆ, ಅದು ತಂದ್ಬಿಟ್ಟು ಬಾಯಿಗೆ ಹಾಕ್ಬಿಡ್ತೀನಿ.
ಎಲ್ಲ ಸಿನಿಮಾ ಕತೆಗಳು ಹೇಳ್ಬೇಡ್ರಿ, ಇಲ್ಲಿ ಹೆಣ್ಮಕ್ಳ ಹತ್ರ ಕರೆಕ್ಟಾಗಿ ಮಾತಾಡ್ರಿ.
ನೀವು ಹೆಣ್ಮಕ್ಳ ಒಳ್ಳೆ ಗಂಡ್ಬೀರಿ ಆಡ್ದಂಗೆ ಆಡ್ತಿದ್ರಿಲ್ಲ ಆಗ್ಲಿಂದ.
ಹಾ, ಬನ್ನಿ ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಮಾತಾಡೋಣ ಏನು ಅಂತ.
ಓ, ಪೊಲೀಸ್ ಸ್ಟೇಷನ್ಗೂ ಬರ್ತೀನಿ, ರೈಲ್ವೆ ಸ್ಟೇಷನ್ಗೂ ಬರ್ತೀನಿ, ಹುಣಸೂರಿಗೆ ಅಲ್ಲಿ ರುಕ್ಕು ಕೈಲಿ ಕೊಡಿಲಿ.
ಹಲೋ,
ಏಯ್, ಇದ್ಯಾಕೆ ಒಳ್ಳೆ ಆಫ್ರಿಕಾದಿಂದ ತಪ್ಪಿಸ್ಕೊಂಬಂದ್ರೆ ಕ್ವಾಣ ಥರ ಆಡ್ತಿದ್ಯಾ ನೀನು?
ನೀನ್ ಆಫ್ರಿಕಾ ಚಿಪಾಜಿ ತರ ಆಡ್ತಾ ಇದೆಯಲ್ಲ, ಯಾವನೋ ನೀನು ಮುಂಚೆ ಹೇಳು ಅಂತ ಹೇಳ್ತಾ ಇದ್ರು ಮಾತಾಡ್ತಾ ಇದ್ಯಾ? ಹೇಳು ಅಂತ ತಾನೆ ಯಾರು ಅಂತ.
ನೀನು ಜಾಸ್ತಿ ಆಯ್ತೈತೆ ಹೇಳ್ತಾ ಇದ್ದೀನಿ. ಕಟ್ಟೆ ಬನ್ನಿ, ಇವ್ರ ನಂಬರ್ ಯಾರು ಕೊಟ್ಟರು ಕಾನ್ಫರೆನ್ಸ್ ಹಾಕ್ಸೋಣ. Hello mister Neelakantharao, ಎಂಥವ್ರ ನಂಬರ್ ಕೊಟ್ಟಿದ್ದೀರಿ?
hello, ಹಾ,
ಬಾಯಿ ತೆಗೆದ್ರೆ ಚಿಕ್ಕಪ್ಪ ದೊಡ್ಡಪ್ಪ ಅಂತಾರೆ ಮಾತಾಡ್ತಾರಲ್ಲ ಅವರು.
ಯಾರಿದು?
ನೀವು ನಂಬರ್ ಕಳಿಸಿದ್ರಲ್ಲ ಅದೇ ಬಡಪಾಯಿ RJ Sunil.
Sir ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ. ನಿಮ್ಮ ನಾದ್ನಿನೋ ಏನಾಗಬೇಕು ರುಕ್ಕು?
ಸರ್ ರಾಜ್ಮಿ ಸರ್.
ಕಾನ್ಕಲಾಕಿ ಅವ್ರಿಗೆ.
ಹಾ sir.
The person you are speaking with has put your call on hold.
Hello
Hello,
ಹೇಳಿ ಮಮ್ಮ.
ಏನಮ್ಮ ಅಷ್ಟೊಂದು ಬಿಸಿ ಬರ್ತಾ ಇದೆ ಕಾಲು?
ಮಾಮ ಯಾರೋ ಫೋನ್ ಮಾಡ್ಬಿಟ್ಟು ಲೋಹಿತ ಲೋಕನ ಏನೋ ಅಂತ ಸುಮ್ನೆ ಏನೇನೋ ಮಾತಾಡ್ತಿದ್ರು ಮಾಮ.
ಹಾ,
ಅದಕ್ಕೆ ಬೈಕ್ ಇದ್ ಮಾಡ್ತಿದ್ದು.
ಏನ್ ಮಾತಾಡ್ತಮ್ಮ?
ಯಾರು ಕಾವ್ಯ ಅಂತ ಯಾವ್ದೋ ಉಪೇಂದ್ರ ಪಿಕ್ಚರ್ ಮೂವಿದ ಏನೇನೋ ಸ್ಟೋರಿ ಹೇಳೋದು ಅದೇನೇನೋ ಹೇಳ್ತಿದ್ರು ಮಾಮ.
ಹಾ,
ಅದಕ್ಕೆ ಕಟ್ ಮಾಡಿ ಬೈದು ಬೈದು ಕಟ್ ಮಾಡ್ತೆ ಮಾಡ್ತಾನೆ ಇದ್ದ.
ಏನ್ ಯಾರ್ ಮಾಡಿದ್ರು?
ಹಾ,
ನಿನ್ಗೆ ಯಾರ್ ಮಾಡ್ತಾರಮ್ಮ?
ನನಗ್ ಗೊತ್ತಿಲ್ಲ, ಯಾರೋ ಲೋಕಿ ಅಂತೆ, ಕಾವ್ಯ ಕಾವ್ಯ ಅಂತ ತಿಳ್ಕೊಬಿಟ್ಟವ್ರು. ಯಾ ಕಾವ್ಯ ಅಂತ ಹೇಳಿದ್ರು ಮೂವಿ ಸ್ಟೋರಿ ಹೇಳ್ಬಿಟ್ಟು ಪುಕ್ಸಟ್ಟೆ ಕೇಳಿದ್ರ ಮೂವಿ ಸ್ಟೋರಿನ ಬಿಟ್ಟು ಕೇಳಿದ್ರ ಅಂತ ಕೇಳ್ತವ್ರೆ.
ಹಾ
ಬೈಸ್ಕಂಡ ಅವನು ಮಾಮ, ಬೈಸ್ಕಂಡ.
ಏಯ್, ಏನೇ ಬೈಸ್ಕಂಡ ಅಂತಿದ್ಯಾ ನೀನು?
ಸರ್ ನಮಸ್ತೆ.
ಆ ನೆಟ್ಟಿಗೆ ಮಾತಾಡೋ.
ಇವ್ರು ಯಾರೋ ಫೇಕ್ ಮಾಡ್ತಿರ್ತೀನಿ ನೋಡಿ.
ಉಸ್ರು ಒಳ್ಳೆ ಮಾಮ ಅಂತೆ. ಹಾಂ ಹಾಂ, ಬಾಯ್ ನೋಡು, ಬೊಂಬಾಯಿ ಥರ ತೆಗಿತಾವಳೆ.
ಮಾಮ ನೀವೇ ಯಾರೋ ಮಾತಾಡ್ತಾ ಇರೋದು ಇದು, ಅದಕ್ಕೆ ಆತರ ಮಾಡಿದೀರಾ.
ಮಾಮನೂ ಅಲ್ಲ ಕೋಮನೂ ಅಲ್ಲ, ರುಕ್ಕು RJ Sunil ಅಂತ ಮಾತಾಡ್ತಾರ ನಿಮ್ಮ ಜೊತೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಏನಮ್ಮ ನಿನ್ನ ಬಾಯಿನಲ್ಲಿ ಬರೀ ಚಿಕ್ಕಪ್ಪ ದೊಡ್ಡಪ್ಪ ಅಂತಾನೆ ಬರ್ತದಲ್ಲಪ್ಪ ಮಾತುಗಳು. ಶಿವನೇ.
ಮತ್ತೆ ಗೊತ್ತಿಲ್ದ ಕೇಳ್ತಾ ಇದ್ರೆ ಹೇಳ್ತಾ ಇಲ್ಲ ಅಂದ್ರೆ.
ಓಕೆ
ಸಾರಿ ಕೇಳಮ್ಮ ಅವ್ರಿಗೆ.
Sorry sir.
ಆಯ್ತಮ್ಮ, thank you ನಮ್ಮಟ್ಟು ಮಾತಾಡಿದ್ದಕ್ಕೆ.
ಸರ್ ತುಂಬಾ ಖುಷಿ ಆಯ್ತು ಸರ್ ನನ್ಗೆ.
ಹ್ಞೂ, ನಾವು ಕುಸ್ತೋಗ್ಬಿಡ್ತಾ ಇದೀವಿ ಇವ್ರ ಮಾತು ಕೇಳಿ, ನಿಮ್ಗೆ ಖುಷಿ ಆಯಿತು.
ಆ ಅವರು.
ಆತರ ಎಲ್ಲ ಕೇಳಿಲ್ಲ ಸರ್ ಅವರು, ಅದಕ್ಕೆ ಇವತ್ತು ಕೇಳ್ಬಿಟ್ರಲ್ಲ ಅಂತ ಖುಷಿ ಆಗ್ಬಿಟ್ಟೈತೆ.
ಹ್ಞೂ
ನಾನು ಯಾವಾಗ್ಲೂ ಕೇಳ್ತಾ ಇರ್ತೀನಿ ಸರ್ ನಿಮ್ದು ಈ ಪ್ರೋಗ್ರಾಮು, ಯಾವಾಗ್ಲೂ ನೋಡ್ತಾ ಇರ್ತೀನಿ ಸರ್ ನಾನು.
ಆಯಿತು sir, thank you, thank you, thank you so much sir, thank you.
Thank you sir.
Well, ಬೊಂಬಡಗಿರೋ ಇವತ್ತಿನ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಸಕ್ಕದಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನಿಮಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಒಂದು ನಗುನ ಹಂಚೋ ಕೆಲಸ ಮಾಡಿ ಅಂತ ಹೇಳ್ತಾ ನೀವು ಕೂಡ ಡೀಲ್ ಕಳಿಸಿ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. Love you all. ನಗೋದು ಭೋಗ, ನಗ್ಸೋದು ಯೋಗ, ನಗ್ತಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ರೀ. ಬಾಯ್, ಟೇಕ್ ಕೇರ್. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
RJ Sunil prank calls.